ಇನ್ನು ಈ ಬಾರಿ ಬಿಗ್ ಬಾಸ್ ಬಗ್ಗೆ ಹೇಳೋದಾದ್ರೆ ಫಸ್ಟ್ ಆರ್ ಬಾಸ್ನ ಕೇಳಿ ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು ಯಾಕೆಂದ್ರೆ ಸೀಸನ್ ಹತ್ತು ಈಗ ಮುಕ್ಸ್ಕ ಬಂದಿರೋದು ಆರ್ ಬಾಸ್ ಹೇಳ್ಬೇಕು ಬಿಗ್ ಬಾಸ್ ಆರ್ ಬಾಸ್ ಇಲ್ಲ ಅಲ್ಲಿ ಸುದೀಪ್ ಅಣ್ಣ ಇದರೇ ಇದೀನಿ ಇದ್ದೀವಿ ಎಂಜಾಯ್ ಮಾಡ್ತಿದೀವಿ ಸಖತ್ ಶೋ ಅಹ್ ಎಲ್ಲಾ ಕಂಡೀಷನ್ ಸಖತ್ ಆಗ ಆಡ್ತಿದ್ದಾರೆ ಎಲ್ರಿಗೂ ಆಲ್ ದ ಬೆಸ್ಟ್ ಹುಷಾರಾಗ್ಲಿ ಯಾಕಂದ್ರೆ ನೀನ್ ಫಿನಾಲೆ ಆತರ ಬರ್ತಿದಾರೆ ಯಾರು ಮನಸ್ತಾಪಗಳಾಗಲಿ ಮಾತುಗಳಾಗಲಿ ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗಲಿ ಯಾರು ನಮ್ಮವ್ರು ನಮ್ಮ ಕಪ್ಪೆತ್ತಿದಂಗೆ ನಮ್ಮ ಕನ್ನಡದವರೇ ಕಪ್ಪೆತಂಗೆ ಖುಷಿ ಆಗುತ್ತೆ ಈ ಬಾರಿ ಹನುಮಂತ ಅವರು ತುಂಬಾ ಜನ ಹೇಳ್ತಾ ಇದ್ದಾರೆ ನಿಮ್ಮ ನೀವು ನೋಡ್ತಾ ಸಿಂಪಲ್ ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ ಅಂಥವ್ರು ಗೆಲ್ಲಲ್ಲ ಊಟ ಆಗುತ್ತೆ ಅದು ಆತರ ಆಗುತ್ತೆ ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಅಂತ ಸೀಸಲ್ ಯಾರು ಗೆಲ್ಬೇಕಾಗಿತ್ತು ಅಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದ್ದಾರಲ್ಲ ನಾವು ಅನ್ಕೊಂಡಿರಲ್ಲ ಇವ್ರ್ ಗೆಲ್ತಾರೆ ಅಂತ ಇನ್ನೊಬ್ರು ಗೆಲ್ತ ಇವ ಇವ್ರ್ ಗೆದ್ರು ಇವ್ರ್ ಗೆದ್ರು ಅಂತ ಇವ್ರಗೊಂದು ಪ್ರಶ್ನೆ ಇವಾಗ ಹಂಗೇನಿಲ್ಲ ಆಹ್ ಯಾರೇ ಗೆದ್ರು ಕನ್ನಡದವರ ಗೆದ್ದಂಗ್ ಅಂತ ಅವತ್ ಹೇಳಿದೀವಿ ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನೋ ಇದಲ್ಲ ಏನು ಆಹ್ ವರ್ಷ ಕಂಡೇ ಸಾಕ್ಲೆ ಮತ್ತೊಂದಲ್ಲ ಆತರ ಎಂತದು ಇಲ್ಲ ಸಖತ್ ಎಂಟರ್ಟೈನ್ ಮಾಡ್ತಿದ್ದಾರೆ ಸಾಂಗ್ ಆಡ್ತಿದಾರೆ ಸೂಪರ್ ಆಗಿ ಆಡ್ತಿದಾರೆ ಅಣ್ಣ ಸಖತ್ ಸಖತ್ ಆಕ್ಟಿಂಗ್ ಮಾಡ್ತೆ ಕಣಣ್ಣ ಕಲಾವಿದ ಕಣ ನಾನ್ ಸಿನಿಮಾ ಮಾಡಿಲ್ಲ ಅಣ್ಣ ನೀವು ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತಾ ಆಯ್ತು ಸೊ